Actual ಆಗಿ ಹೇಳ್ಬೇಕಂತಂದ್ರೆ ಒಳ್ಳೆ ಬಜೆಟ್ ಅಂತ ಹೇಳ್ಬೋದು. ಕೊನೆಗೂ ನಮ್ಮ ಬಡವ್ರ ಮೇಲೆ ನಿರ್ಮಲಾ ಸೀತಾರಾಮನ್ ಅವರ ಕಣ್ಣು ಬಿದ್ದಿದೆ ಅಂತ ಹೇಳ್ಬೋದು. ಕೊನೆಗೂ ಒಂದು ಒಳ್ಳೆ ಬಜೆಟ್ ಸಿಕ್ಕಿದೆ. ಏನೋ ಒಂದು ಸ್ವಲ್ಪ ಮಿಡ್ಲ್ ಕ್ಲಾಸ್ ಜೀವನ ಇವತ್ತಿಗೆ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತು ಅಂತ ಹೇಳ್ಬೋದು.
ಯಾಕೆ 12 ಲ್ಯಾಕ್ಸ್ ತನಕ ಟ್ಯಾಕ್ಸ್ ಇಲ್ಲ ಅಂತ ಅದಕ್ಕೆ?
ಟ್ಯಾಕ್ಸ್ ಇಲ್ಲ ಅಂತ ಅದೊಂದು ವಿಚಾರಕ್ಕೆ ಖುಷಿ ಆಗುತ್ತೆ. Because ನಮಗೆ ಬರೋ ಸಂಬಳನೇ 8ರಿಂದ 9 ಲಕ್ಷ ಪ್ಯಾಕೇಜ್ ಇರೋ ನಾವು ಏನೋ ಒಂದು ಸ್ವಲ್ಪ ಉಳಿಸ್ಕೋಬೇಕಂದ್ರೆ ಅದರಲ್ಲೇ ಉಳಿಸ್ಕೊಂಡು ಜೀವನ ನಡೆಸ್ಬೇಕು. ಬಾಕಿ ಎಲ್ಲ ಪ್ರೈಸಸ್ ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ.
ಉಳಿಸಿರೋ ಕಾಸಲ್ಲಿ ಏನ್ ಮಾಡ್ತೀರಾ?
ಏನು ಮಾಡೋದು, ಉಳಿಸಿರೋ ಕಾಸಲ್ಲಿ ಏನು ಮಾಡೋದು? ಮನೆ ಎಲ್ಲ ನೋಡ್ಕೋಬೇಕಲ್ಲ, ಜೀವನ ಎಲ್ಲ.
ಗಂಡ್ ಮಕ್ಳು ಕಮಿಟ್ಮೆಂಟ್ ಜಾಸ್ತಿ ಅಂತ ಹೇಳ್ತೀರಾ?
ಕಮಿಟ್ಮೆಂಟ್ ಜಾಸ್ತಿ ಇರುತ್ತೆ. ಗಂಡ್ಮಕ್ಳು ಮನೆಗೆಲ್ಲ ದುಡ್ಡು ಕಳಿಸ್ಬೇಕು, ಬೆಂಗಳೂರಲ್ಲೂ ಜೀವನ ನಡೆಸ್ಬೇಕು. ಅದೇ ಎಲ್ಲ ಪ್ರೈಸಸ್ಸು ಜಾಸ್ತಿ. ಬೆಂಗಳೂರಲ್ಲಿ ರೆಂಟ್ ಎಲ್ಲ ನೋಡ್ಬಿಟ್ರೆ ಇರೋಕ್ಕೆ ಆಗಲ್ಲ, ಅಷ್ಟೆಲ್ಲ ಪ್ರೈಸಸ್ ಆಗೋಗ್ಬಿಟ್ಟಿದೆ.
ಯಾವ ಊರು ನಿಮ್ದು ಮೂಲತಃ?
ನಮ್ಮದು ರಾಯಚೂರು.
ರಾಯಚೂರು. ರಾಯಚೂರಿಂದ ಇಲ್ಲಿ ಕೆಲ್ಸಕ್ಕೋಸ್ಕರ ಬಂದಿರೋದು.
ಇಲ್ಲಿ ನಮ್ಮ ಕಡೆಯವರೇ ಇಲ್ಲಿಗೆಲ್ಲ ಕೆಲ್ಸಕ್ಕೆ ಬರೋದು, ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಸೈಡ್ ಮಳೆ ಇಲ್ಲ, ಬೆಳೆ ಇಲ್ಲ, ಬಿಸಿಲು ಜಾಸ್ತಿ, ಎಲ್ಲ ನೋಡ್ಕೊಂಡು ಬರಲೇಬೇಕಲ್ಲ ಹೊಟ್ಟೆಗೆ ಹೊಟ್ಟೆಪಾಡು.
ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ಉತ್ತರ ಕರ್ನಾಟಕ ಭಾಗ, ದಕ್ಷಿಣ ಕರ್ನಾಟಕ ಭಾಗ, ಇಲ್ಲೆಲ್ಲದಕ್ಕೂ ಕೂಡ ಇಂಡಸ್ಟ್ರಿಗಳನ್ನ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಎಲ್ಲಾ ಸರ್ಕಾರಗಳು ಹೇಳ್ಕೊಂಡು ಬರ್ತಾ ಇವೆ. ಆದ್ರೂ ಯಾವ್ದು ಸರ್ಕಾರಗಳು ಕೊಟ್ಟಿಲ್ಲ. ಒಂದ್ ವೇಳೆ ಇಂಡಸ್ಟ್ರಿಗಳನ್ನ ನಿಮ್ ರಾಯಚೂರಿಗೆ ಕೊಟ್ಟಿದ್ದೆ ಆದಲ್ಲಿ ನೀವು ಅಲ್ಲೇ ಕೆಲಸ ಮಾಡ್ಕೊಂಡು ನಿಮ್ ಫ್ಯಾಮಿಲಿ ಜೊತೆ ಆರಾಮಾಗಿರ್ಬೋದಲ್ವಾ? ಯಾಕೆ ಕೊಡ್ತಾ ಇಲ್ಲ ಸರ್ಕಾರ ಅಂತ ಹೇಳಿ?
ಸರ್ಕಾರದ ಫೇಲ್ಯೂರು ಆರ್ ನಮ್ಮ ಫೇಲ್ಯೂರು, ನಮ್ಮ ಜನದ ಯಾವುದು ಕ್ವಶನ್ ಮಾಡಲ್ಲ, ಜನ ಯಾವುದು ಪ್ರಶ್ನಿಸಲ್ಲ, ಅದೇ ಪ್ರಾಬ್ಲಮ್ಮು ಗೊತ್ತಾಗ್ತಿಲ್ಲ. ಇವತ್ತಿಗೂ ರಾಯಚೂರವರು ಏಮ್ಸ್ ಬೇಕು ಏಮ್ಸ್ ಬೇಕಂತ ಪ್ರತಿ ಸಾರಿ ಪ್ರತಿ ಬಜೆಟಲ್ಲೂ ಪ್ರತಿ ದಿನನೂ ಸ್ಟ್ರೈಕ್ ಮಾಡ್ತಿದ್ದಾರೆ ರಾಯಚೂರಲ್ಲಿ. ಬಟ್ ಇವತ್ತಿನವರೆಗೂ ಏಮ್ಸ್ ಘೋಷಣೆ ಆಗಿಲ್ಲ. ಇವನ್ CM ಎಲ್ಲ ಸೇರ್ಕೊಂಡು ಪತ್ರನೂ ಬರ್ದಾಯ್ತು, ಪ್ರತಿಯೊಬ್ಬ ನಾಗರಿಕ ರಾಯಚೂರು ಹತ್ರ ಇರೋ ನಾಗರಿಕರೆಲ್ಲ ಬರ್ದಾಯ್ತು, ಅಲ್ಲಿರೋ ಜನಗಳ ಸಮಸ್ಯೆ ಎಲ್ಲ ತೀರೋಗುತ್ತೆ ಒಂದು ಹಾಸ್ಪಿಟಲ್ ಆದ್ರೆ, ಏಮ್ಸ್ ಹಾಸ್ಪಿಟಲ್ ಆದ್ರೆ ಅಂತ. ಅದು ಕೂಡ ಘೋಷಣೆ ಆಗಲಿ ಈ ಬಜೆಟಲ್ಲೂ. ಪ್ರತಿ ಸಾರಿ ನಮಗೆಲ್ಲ ಮೋಸ ಆಗ್ತಿದೆ. ಏನ್ ಮಾಡೋದು, ಕಣ್ಣಿಗೆ ಸುಣ್ಣ ಹೊತ್ಕೊಂಡು ಹಂಗೆ ಕೂರೋದು, ನಮ್ಮ ಜೀವನನೇ ಅಷ್ಟು.
ಹೌದು, ಬೇರೆ ಎಕ್ಸ್ಪೆಕ್ಟೇಷನ್ಗಳಿತ್ತಾ ನಿಮ್ಗೆ ಈ ಬಜೆಟ್ ಮೇಲೆ?
ತುಂಬಾ ಬೇರೆ ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕಿಂತ ಇದು ಅನ್ಎಕ್ಸ್ಪೆಕ್ಟೆಡ್, ಹೇಳಕ್ಕಿಲ್ಲ. ಮುಂದಿನ ಬಜೆಟ್ ಮುಂದಿನ ಲೈಫು ಹಂಗೆ ಹೋದ್ರೆ ಚೆನ್ನಾಗಿರುತ್ತೆ ಅಷ್ಟೇ.
Thank you.
Actual ಆಗಿ ಹೇಳ್ಬೇಕಂತಂದ್ರೆ ಒಳ್ಳೆ ಬಜೆಟ್ ಅಂತ ಹೇಳ್ಬೋದು. ಕೊನೆಗೂ ನಮ್ಮ ಬಡವ್ರ ಮೇಲೆ ನಿರ್ಮಲಾ ಸೀತಾರಾಮನ್ ಅವರ ಕಣ್ಣು ಬಿದ್ದಿದೆ ಅಂತ ಹೇಳ್ಬೋದು. ಕೊನೆಗೂ ಒಂದು ಒಳ್ಳೆ ಬಜೆಟ್ ಸಿಕ್ಕಿದೆ. ಏನೋ ಒಂದು ಸ್ವಲ್ಪ ಮಿಡ್ಲ್ ಕ್ಲಾಸ್ ಜೀವನ ಇವತ್ತಿಗೆ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತು ಅಂತ ಹೇಳ್ಬೋದು.
ಯಾಕೆ 12 ಲ್ಯಾಕ್ಸ್ ತನಕ ಟ್ಯಾಕ್ಸ್ ಇಲ್ಲ ಅಂತ ಅದಕ್ಕೆ?
ಟ್ಯಾಕ್ಸ್ ಇಲ್ಲ ಅಂತ ಅದೊಂದು ವಿಚಾರಕ್ಕೆ ಖುಷಿ ಆಗುತ್ತೆ. Because ನಮಗೆ ಬರೋ ಸಂಬಳನೇ 8ರಿಂದ 9 ಲಕ್ಷ ಪ್ಯಾಕೇಜ್ ಇರೋ ನಾವು ಏನೋ ಒಂದು ಸ್ವಲ್ಪ ಉಳಿಸ್ಕೋಬೇಕಂದ್ರೆ ಅದರಲ್ಲೇ ಉಳಿಸ್ಕೊಂಡು ಜೀವನ ನಡೆಸ್ಬೇಕು. ಬಾಕಿ ಎಲ್ಲ ಪ್ರೈಸಸ್ ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ.
ಉಳಿಸಿರೋ ಕಾಸಲ್ಲಿ ಏನ್ ಮಾಡ್ತೀರಾ?
ಏನು ಮಾಡೋದು, ಉಳಿಸಿರೋ ಕಾಸಲ್ಲಿ ಏನು ಮಾಡೋದು? ಮನೆ ಎಲ್ಲ ನೋಡ್ಕೋಬೇಕಲ್ಲ, ಜೀವನ ಎಲ್ಲ.
ಗಂಡ್ ಮಕ್ಳು ಕಮಿಟ್ಮೆಂಟ್ ಜಾಸ್ತಿ ಅಂತ ಹೇಳ್ತೀರಾ?
ಕಮಿಟ್ಮೆಂಟ್ ಜಾಸ್ತಿ ಇರುತ್ತೆ. ಗಂಡ್ಮಕ್ಳು ಮನೆಗೆಲ್ಲ ದುಡ್ಡು ಕಳಿಸ್ಬೇಕು, ಬೆಂಗಳೂರಲ್ಲೂ ಜೀವನ ನಡೆಸ್ಬೇಕು. ಅದೇ ಎಲ್ಲ ಪ್ರೈಸಸ್ಸು ಜಾಸ್ತಿ. ಬೆಂಗಳೂರಲ್ಲಿ ರೆಂಟ್ ಎಲ್ಲ ನೋಡ್ಬಿಟ್ರೆ ಇರೋಕ್ಕೆ ಆಗಲ್ಲ, ಅಷ್ಟೆಲ್ಲ ಪ್ರೈಸಸ್ ಆಗೋಗ್ಬಿಟ್ಟಿದೆ.
ಯಾವ ಊರು ನಿಮ್ದು ಮೂಲತಃ?
ನಮ್ಮದು ರಾಯಚೂರು.
ರಾಯಚೂರು. ರಾಯಚೂರಿಂದ ಇಲ್ಲಿ ಕೆಲ್ಸಕ್ಕೋಸ್ಕರ ಬಂದಿರೋದು.
ಇಲ್ಲಿ ನಮ್ಮ ಕಡೆಯವರೇ ಇಲ್ಲಿಗೆಲ್ಲ ಕೆಲ್ಸಕ್ಕೆ ಬರೋದು, ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಸೈಡ್ ಮಳೆ ಇಲ್ಲ, ಬೆಳೆ ಇಲ್ಲ, ಬಿಸಿಲು ಜಾಸ್ತಿ, ಎಲ್ಲ ನೋಡ್ಕೊಂಡು ಬರಲೇಬೇಕಲ್ಲ ಹೊಟ್ಟೆಗೆ ಹೊಟ್ಟೆಪಾಡು.
ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ಉತ್ತರ ಕರ್ನಾಟಕ ಭಾಗ, ದಕ್ಷಿಣ ಕರ್ನಾಟಕ ಭಾಗ, ಇಲ್ಲೆಲ್ಲದಕ್ಕೂ ಕೂಡ ಇಂಡಸ್ಟ್ರಿಗಳನ್ನ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಎಲ್ಲಾ ಸರ್ಕಾರಗಳು ಹೇಳ್ಕೊಂಡು ಬರ್ತಾ ಇವೆ. ಆದ್ರೂ ಯಾವ್ದು ಸರ್ಕಾರಗಳು ಕೊಟ್ಟಿಲ್ಲ. ಒಂದ್ ವೇಳೆ ಇಂಡಸ್ಟ್ರಿಗಳನ್ನ ನಿಮ್ ರಾಯಚೂರಿಗೆ ಕೊಟ್ಟಿದ್ದೆ ಆದಲ್ಲಿ ನೀವು ಅಲ್ಲೇ ಕೆಲಸ ಮಾಡ್ಕೊಂಡು ನಿಮ್ ಫ್ಯಾಮಿಲಿ ಜೊತೆ ಆರಾಮಾಗಿರ್ಬೋದಲ್ವಾ? ಯಾಕೆ ಕೊಡ್ತಾ ಇಲ್ಲ ಸರ್ಕಾರ ಅಂತ ಹೇಳಿ?
ಸರ್ಕಾರದ ಫೇಲ್ಯೂರು ಆರ್ ನಮ್ಮ ಫೇಲ್ಯೂರು, ನಮ್ಮ ಜನದ ಯಾವುದು ಕ್ವಶನ್ ಮಾಡಲ್ಲ, ಜನ ಯಾವುದು ಪ್ರಶ್ನಿಸಲ್ಲ, ಅದೇ ಪ್ರಾಬ್ಲಮ್ಮು ಗೊತ್ತಾಗ್ತಿಲ್ಲ. ಇವತ್ತಿಗೂ ರಾಯಚೂರವರು ಏಮ್ಸ್ ಬೇಕು ಏಮ್ಸ್ ಬೇಕಂತ ಪ್ರತಿ ಸಾರಿ ಪ್ರತಿ ಬಜೆಟಲ್ಲೂ ಪ್ರತಿ ದಿನನೂ ಸ್ಟ್ರೈಕ್ ಮಾಡ್ತಿದ್ದಾರೆ ರಾಯಚೂರಲ್ಲಿ. ಬಟ್ ಇವತ್ತಿನವರೆಗೂ ಏಮ್ಸ್ ಘೋಷಣೆ ಆಗಿಲ್ಲ. ಇವನ್ CM ಎಲ್ಲ ಸೇರ್ಕೊಂಡು ಪತ್ರನೂ ಬರ್ದಾಯ್ತು, ಪ್ರತಿಯೊಬ್ಬ ನಾಗರಿಕ ರಾಯಚೂರು ಹತ್ರ ಇರೋ ನಾಗರಿಕರೆಲ್ಲ ಬರ್ದಾಯ್ತು, ಅಲ್ಲಿರೋ ಜನಗಳ ಸಮಸ್ಯೆ ಎಲ್ಲ ತೀರೋಗುತ್ತೆ ಒಂದು ಹಾಸ್ಪಿಟ್ಲ್ ಆದ್ರೆ, ಏಮ್ಸ್ ಹಾಸ್ಪಿಟ್ಲ್ ಆದ್ರೆ ಅಂತ. ಅದು ಕೂಡ ಘೋಷಣೆ ಆಗಲಿ ಈ ಬಜೆಟಲ್ಲೂ. ಪ್ರತಿ ಸಾರಿ ನಮಗೆಲ್ಲ ಮೋಸ ಆಗ್ತಿದೆ, ಏನ್ ಮಾಡೋದು? ಕಣ್ಣಿಗೆ ಸುಣ್ಣ ಹೊತ್ಕೊಂಡು ಹಂಗೆ ಕೂರೋದು, ನಮ್ಮ ಜೀವನನೇ ಅಷ್ಟು.
ಹೌದು, ಬೇರೆ ಎಕ್ಸ್ಪೆಕ್ಟೇಷನ್ಗಳಿತ್ತಾ ನಿಮ್ಗೆ ಈ ಬಜೆಟ್ ಮೇಲೆ?
ತುಂಬಾ ಬೇರೆ ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕಿಂತ ಇದು ಅನ್ಎಕ್ಸ್ಪೆಕ್ಟೆಡ್, ಹೇಳಕ್ಕಿಲ್ಲ. ಮುಂದಿನ ಬಜೆಟ್ ಮುಂದಿನ ಲೈಫು ಹಂಗೆ ಹೋದ್ರೆ ಚೆನ್ನಾಗಿರುತ್ತೆ ಅಷ್ಟೇ.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.